1912 ಅಂದ್ರೆ ಮೊದಲ ಪ್ರಪಂಚ ಯುದ್ಧ ಶುರು ಆಗೋಕೆ 2 ವರ್ಷಗಳ ಮುಂಚೆ. ಈ ಸಮಯದಲ್ಲಿ ವೈಟ್ ಸ್ಟಾರ್ ಲೈನ್ ಕಂಪನಿಯವರು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾದ ವಿಶಾಲವಾದ ಬೆಲೆ ಬಾಳುವ ಹಡಗನ್ನ ತಯಾರಿಸ್ತಾರೆ. ಈ ಹಡಗಿನ ಮೊದಲ ಪ್ರಯಾಣ 1912 ಏಪ್ರಿಲ್ 10ರಂದು ಇಂಗ್ಲೆಂಡ್ನ ಸೌತ್ ಆಂಪ್ಟನ್ ನಿಂದ ಅಮೆರಿಕದ ನ್ಯೂಯಾರ್ಕ್ ವರೆಗೆ ಪ್ರಾರಂಭವಾಗುವ ಹಾಗೆ ಪ್ರಕಟಿಸುತ್ತೆ. ಇದರಿಂದ ಪ್ರಜೆಗಳಲ್ಲಿ ಊಹಿಸಲಾಗದ ಆಸಕ್ತಿ, ಸಂತೋಷ ಹೆಚ್ಚಾಗುತ್ತವೆ. ಯಾಕಂದ್ರೆ ಅದು ಕೇವಲ ಹಡಗು ಮಾತ್ರವಲ್ಲ, ನೀರಿನ ಮೇಲೆ ಹೋಗುವ ಐಷಾರಾಮಿಯಾದ ಎಷ್ಟೋ ಅಂತಸ್ತುಗಳನ್ನ ಹೊಂದಿರುವ ಒಂದು ಮಹಾ ಕಟ್ಟಡ, ಅದೇ ಟೈಟಾನಿಕ್. ಸೊ ಕಂಪನಿಯವರು ಟೈಟಾನಿಕ್ ಶಿಪ್ ನಲ್ಲಿ ಪ್ರಯಾಣಿಸಲು ಖರೀದಿಸಬೇಕಾದ ಟಿಕೆಟ್ ಪ್ರೈಸ್ ಗಳನ್ನ ಬಿಡುಗಡೆ ಮಾಡುತ್ತೆ. ಫಸ್ಟ್ ಕ್ಲಾಸ್ ನಲ್ಲಿ ಸಪರೇಟ್ ಲಕ್ಸರಿ ರೂಮ್ ಗಳಲ್ಲಿ ಪ್ರಯಾಣಿಸಬೇಕು ಅಂದ್ಕೊಂಡ್ರೆ ಟಿಕೆಟ್ ಕಾಸ್ಟ್ 870 ಪೌಂಡ್ಸ್ ಅಥವಾ $4350. ಅಂದ್ರೆ ನಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳಬೇಕು ಅಂದ್ರೆ, ಆಗಿನ ಕರೆನ್ಸಿ ಮತ್ತು ಈಗಿನ ಕರೆನ್ಸಿಯ ಬೆಲೆ ಬೇರೆ ಬೇರೆ ಆಗಿರೋದ್ರಿಂದ ಆಗಿನ ಬೆಲೆಯನ್ನ, ಅಂದ್ರೆ ಆಗಿನ ಟಿಕೆಟ್ ಪ್ರೈಸ್ ಅನ್ನ ಈಗಿನ ಕರೆನ್ಸಿಯಲ್ಲಿ ನೋಡಿದ್ರೆ ಪ್ರಸ್ತುತ ಕರೆನ್ಸಿಯಲ್ಲಿ 1 ಲಕ್ಷ ಡಾಲರ್ಸ್ ಗಳಿಗೆ ಸಮ. ಅಂದ್ರೆ ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ ಪ್ರಸ್ತುತ ಸುಮಾರು 75 ಲಕ್ಷ ರೂಪಾಯಿಗಳಿಗೆ ಸಮ. ಅಂದ್ರೆ ಟೈಟಾನಿಕ್ ಶಿಪ್ ನಲ್ಲಿ ಫಸ್ಟ್ ಕ್ಲಾಸ್ ಟಿಕೆಟ್ ಬೆಲೆ 75 ಲಕ್ಷ ರೂಪಾಯಿಗಳು. ಒಂದು ವೇಳೆ ಫಸ್ಟ್ ಕ್ಲಾಸ್ ನಲ್ಲಿ ಕ್ಯಾಬಿನ್ ನ ಬರ್ತ್ ನಲ್ಲಿ ಪ್ರಯಾಣ ಮಾಡಬೇಕು ಅಂದ್ಕೊಂಡ್ರೆ ಟಿಕೆಟ್ ಕಾಸ್ಟ್ 30 ಪೌಂಡ್ಸ್ ಅಥವಾ $150. ಅಂದ್ರೆ ಪ್ರಸ್ತುತ $3500 ಗಳಿಗೆ ಸಮ. ಅಂದ್ರೆ ನಮ್ಮ ಕರೆನ್ಸಿಯಲ್ಲಿ ಪ್ರಸ್ತುತ ಸುಮಾರು 2,75,000 ರೂಪಾಯಿಗಳು. ಇನ್ನು ಸೆಕೆಂಡ್ ಕ್ಲಾಸ್ ಟಿಕೆಟ್ ಬೆಲೆ 12 ಪೌಂಡ್ಗಳು ಅಥವಾ $60. ಅಂದ್ರೆ ಪ್ರಸ್ತುತ 1300 ಡಾಲರ್ಸ್ ಗಳಿಗೆ ಸಮ. ಅಂದ್ರೆ ಪ್ರಸ್ತುತ ನಮ್ಮ ಕರೆನ್ಸಿಯಲ್ಲಿ ನೋಡಿದ್ರೆ ಸುಮಾರು 1 ಲಕ್ಷ ರೂಪಾಯಿಗಳು. And finally third class ticket ಬೆಲೆ 3ರಿಂದ 8 ಯೂರೋಸ್ ಅಥವಾ 15ರಿಂದ 40 ಡಾಲರ್ಸ್. ಅಂದ್ರೆ ಪ್ರಸ್ತುತ 350ರಿಂದ 900 ಡಾಲರ್ಸ್ ಗಳಿಗೆ ಸಮ. ಅಂದ್ರೆ ನಮ್ಮ ಕರೆನ್ಸಿಯಲ್ಲಿ 25,000ದಿಂದ 67,000ದವರೆಗೆ. ಈ ರೀತಿ ಟಿಕೆಟ್ಸ್ ರೇಟ್ಸ್ ಗಳನ್ನ ಇಡ್ತಾರೆ. ಆಗಿನ ಸಮಯದಲ್ಲಿ ಇಷ್ಟು ಜಾಸ್ತಿ ಟಿಕೆಟ್ ಬೆಲೆ ಇದ್ರೂ ಕೂಡ ಜನರು ಹಿಂಜರಿಯದೆ ಟಿಕೆಟ್ಸ್ ಅನ್ನ ಕೊಂಡ್ಕೊಳ್ತಾರೆ. ಸೊ ಇದರಿಂದ ಫೈನಲಿ 1332 ಜನ ಪ್ಯಾಸೆಂಜರ್ಸ್ ಮೊದಲ ಪ್ರಯಾಣದ ಟಿಕೆಟ್ಸ್ ಗಳನ್ನ ಸ್ವಂತ ಮಾಡಿಕೊಳ್ತಾರೆ. ಇನ್ನು 1912 ಏಪ್ರಿಲ್ 10 ಬಂದೇ ಬಿಡುತ್ತೆ. ಶಿಪ್ ನಲ್ಲಿ 908 ಜನ ಸಿಬ್ಬಂದಿಯ ಜೊತೆಗೆ 1332 ಜನ ಪ್ಯಾಸೆಂಜರ್ಸ್ ಜೊತೆ ಟೋಟಲ್ ಆಗಿ 2240 ಜನರ ಜೊತೆಗೆ ಟೈಟಾನಿಕ್ ಶಿಪ್ ಮಧ್ಯಾಹ್ನ 12 ಗಂಟೆಗೆ ತನ್ನ ಮೊದಲ ಪ್ರಯಾಣವನ್ನ ಪ್ರಾರಂಭಿಸುತ್ತೆ. ಆ ಕ್ಷಣದಲ್ಲಿ ಈ ಶಿಪ್ ನಲ್ಲಿರುವ ಪ್ಯಾಸೆಂಜರ್ಸ್ ಗಳ ಸಂತೋಷಕ್ಕೆ ಅಡೆತಡೆಗಳೇ ಇಲ್ಲ. ಸೌತ್ ಆಂಪ್ಟನ್ ನಿಂದ ನ್ಯೂಯಾರ್ಕ್ ವರೆಗೆ ಇರುವ ದೂರ 5833 ಕಿಲೋಮೀಟರ್ಸ್. ಈ ದೂರವನ್ನ ಟೈಟಾನಿಕ್ ಪ್ರಯಾಣಿಸಲು, ಅಂದ್ರೆ ಗುರಿ ಮುಟ್ಟಲು 7 ದಿನ ಪ್ರಯಾಣ ಮಾಡಬೇಕು. ಮೊದಲ 4 ದಿನಗಳ ಪ್ರಯಾಣ ಎಷ್ಟು ಅದ್ಭುತವಾಗಿ ನಡೆಯುತ್ತೆ. ಐದನೇ ದಿನ ಅಂದ್ರೆ 1912 ಏಪ್ರಿಲ್ 14ರಂದು ರಾತ್ರಿ 11 ಗಂಟೆ 40 ನಿಮಿಷಗಳಿಗೆ ಟೈಟಾನಿಕ್ ಶಿಪ್ ಕತ್ತಲಲ್ಲಿ ಒಂದು ದೊಡ್ಡ ಐಸ್ಬರ್ಗ್ ಅನ್ನ ಡಿ ಹೊಡೆಯುತ್ತೆ. ಟೈಟಾನಿಕ್ ಐಸ್ಬರ್ಗ್ ಅನ್ನ ಡಿ ಹೊಡೆಯಲು ಕೇವಲ 37 ಸೆಕೆಂಡ್ಸ್ ಗಳ ಮುಂಚೆ ಮಾತ್ರವೇ ಆ ಕತ್ತಲಲ್ಲಿ ಸಿಬ್ಬಂದಿ ಆ ಐಸ್ಬರ್ಗ್ ಅನ್ನ ನೋಡ್ತಾನೆ. ಇದರಿಂದ ತಕ್ಷಣ ಆ ಐಸ್ಬರ್ಗ್ ಅನ್ನ ತಪ್ಪಿಸಲು ಹಡಗನ್ನ ರೈಟ್ ಸೈಡ್ ತಿರುಗಿಸಿ ಎಂದು ಟೈಟಾನಿಕ್ ಆಫೀಸರ್ಸ್ ತಕ್ಷಣ ಆದೇಶ ಕೊಡ್ತಾನೆ. ಅಷ್ಟೇ ಅಲ್ಲ, ಎಂಜಿನ್ಸ್ ಗಳನ್ನ ರಿವರ್ಸ್ ನಲ್ಲಿ ರನ್ ಮಾಡಿ ಎಂದು ಇಂಜಿನ್ ರೂಮ್ಸ್ ಗಳಿಗೆ ಆದೇಶ ಕೊಡ್ತಾನೆ. ಆದ್ರೂ ಕೂಡ ಸಮಯ ಇಲ್ಲದೆ ಇರೋದ್ರಿಂದ ಟೈಟಾನಿಕ್ ಆ ಐಸ್ಬರ್ಗ್ ಗೆ ಡಿ ಹೊಡೆದು ತೀವ್ರವಾಗಿ ಡ್ಯಾಮೇಜ್ ಆಗಿ ಬಿಡುತ್ತೆ. ಇದೆಲ್ಲ ಕೇವಲ 37 ಸೆಕೆಂಡ್ಸ್ ಗಳಲ್ಲೇ ನಡೆಯುತ್ತೆ. ಇದರಿಂದ ನಿಧಾನವಾಗಿ ಸಮುದ್ರದ ನೀರೆಲ್ಲ ಹಡಗಿನ ಒಳಗೆ ಬರಲು ಶುರುವಾಗುತ್ತೆ. ಡಿ ಹೊಡೆದ 10 ನಿಮಿಷಗಳಿಗೆ, ಅಂದ್ರೆ ರಾತ್ರಿ 11 ಗಂಟೆ 50 ನಿಮಿಷಗಳಿಗೆ ಹಡಗಿನ ಮುಂದಿನ ಭಾಗದಲ್ಲಿ 14 ಅಡಿಗಳವರೆಗೆ ನೀರು ಬಂದು ಬಿಡುತ್ತೆ.
ಇದರಿಂದ ಟೈಟಾನಿಕ್ ಸಿಬ್ಬಂದಿಗೆ ಅರ್ಥವಾಗಿ ಬಿಡುತ್ತೆ, ಇನ್ನು ಏನ್ ಮಾಡಿದ್ರೂ ಕೂಡ ಒಳಗಡೆ ನೀರು ಬರದ ಹಾಗೆ ಮಾಡಲು ಸಾಧ್ಯವಿಲ್ಲ ಎಂದು. ಕೇವಲ ಕೆಲವು ಗಂಟೆಗಳು ಮಾತ್ರವೇ ಈ ಹಡಗು ತೇಲುತ್ತೆ ಎಂದು ಅರ್ಥವಾಗಿ ಶಿಪ್ ಕ್ಯಾಪ್ಟನ್ಗೆ ತಿಳಿಸ್ತಾರೆ. ಆತ ತಕ್ಷಣ ಸಹಾಯಕ್ಕಾಗಿ ಕಾಲ್ ಮಾಡ್ತಾನೆ. ಹಡಗಿನಲ್ಲಿ ಟೋಟಲ್ 2240 ಜನ ಇದ್ದಾರೆ. ಆದ್ರೆ ಎಲ್ಲರನ್ನೂ ಕಾಪಾಡಲು ಬೇಕಾದ ಲೈಫ್ ಬೋಟ್ಸ್ ಗಳು ಇಲ್ಲ. ಕೇವಲ ಶಿಪ್ ನಲ್ಲಿರುವ ಲೈಫ್ ಬೋಟ್ಸ್ ಗಳ ಸಹಾಯದಿಂದ ಅರ್ಧ ಜನರನ್ನು ಕೂಡ ಕಾಪಾಡಲು ಆಗಲ್ಲ. ಹಾಗೆ ಮೊದಲು ಕ್ಯಾಪ್ಟನ್ ಹೋಗಿ ಪ್ರಜೆಗಳಿಗೆ ನಡೆದ ವಿಷಯವನ್ನ ತಿಳಿಸ್ತಾರೆ. ಇದರಿಂದ ಒಂದೇ ಸಲ ಪ್ರಜೆಗಳು ಭಯದಿಂದ ಎಲ್ಲರೂ ಲೈಫ್ ಬೋಟ್ಸ್ ಗಳಿಗಾಗಿ ಓಡ್ತಾರೆ. ಬಟ್ ಕೆಲವೇ ಲೈಫ್ ಬೋಟ್ಸ್ ಗಳು ಇರೋದ್ರಿಂದ ಇವುಗಳಲ್ಲಿ ಮೊದಲು ಮಹಿಳೆಯರಿಗೆ, ಚಿಕ್ಕ ಮಕ್ಕಳಿಗೆ ಆದ್ಯತೆ ಕೊಟ್ಟು ಅವರನ್ನೇ ಆ ಲೈಫ್ ಬೋಟ್ಸ್ ಗಳಲ್ಲಿ ಏರಿಸಲು ಶುರು ಮಾಡ್ತಾರೆ. ಇನ್ನೊಂದು ಕಡೆ ಕ್ಯಾಪ್ಟನ್ ಸಹಾಯಕ್ಕಾಗಿ ಎಷ್ಟೋ ಸಲ ಕಾಲ್ ಮಾಡಿದ್ರೆ ಈ ಕಾಲನ್ನ ಮತ್ತು ಸಿಗ್ನಲ್ಸ್ ಗಳನ್ನ ಈ ಟೈಟಾನಿಕ್ ಶಿಪ್ಗೆ ಸೌತ್ ಈಸ್ಟ್ ದಿಕ್ಕಿನಲ್ಲಿ 93 ಕಿಲೋಮೀಟರ್ ದೂರದಲ್ಲಿರುವ ಕರ್ಪಾತಿಯ ನೌಕೆಯವರು ಗ್ರಹಿಸಿ ರಕ್ಷಿಸಲು ಅವರ ಬೋಟ್ಸ್ ಗಳನ್ನ ವೇಗವಾಗಿ ಕಳಿಸ್ತಾರೆ. ಆದ್ರೆ ಇವರು ಎಷ್ಟು ವೇಗವಾಗಿ ಹೋದ್ರೂ ಕೂಡ ಈ 93 ಕಿಲೋಮೀಟರ್ ದೂರವನ್ನ ಸೇರಲು ಸುಮಾರು 3ರಿಂದ 4 ತಾಸುಗಳ ಸಮಯ ಹಿಡಿಯುತ್ತೆ. ಅಲ್ಲಿಯವರೆಗೆ ಟೈಟಾನಿಕ್ ಶಿಪ್ ಮುಳುಗದೇ ಇರುತ್ತೆ ಎಂಬ ನಂಬಿಕೆ ಇಲ್ಲ. ಜನರಲ್ಲಿ ವಿಪರೀತವಾಗಿ ಭಯ ಹೆಚ್ಚಾಗೋದ್ರಿಂದ ಲೈಫ್ ಬೋಟ್ಸ್ ಗಳಲ್ಲೂ ಕೂಡ ಕ್ರಮ ಪದ್ಧತಿ ಇಲ್ಲದೆ ಸಿಕ್ಕ ಸಿಕ್ಕವರು ಏರಿ ಹೋಗಿಬಿಡ್ತಾರೆ. ಇದರಿಂದ 7ನೇ ನಂಬರ್ ಲೈಫ್ ಬೋಟ್ಸ್ ನಲ್ಲಿ 65 ಜನ ಪ್ರಯಾಣಿಸುವ ಸಾಮರ್ಥ್ಯವಿದ್ರೂ ಕೂಡ ಕೇವಲ 24 ಜನ ಮಾತ್ರ ಹೋಗ್ತಾರೆ. ಹಾಗೆ ಫಸ್ಟ್ ನಂಬರ್ ಲೈಫ್ ಬೋಟ್ಸ್ ನಲ್ಲಿ 40 ಜನ ಪ್ರಯಾಣಿಸುವ ಸಾಮರ್ಥ್ಯವಿದ್ರೂ ಕೂಡ ಕೇವಲ 12 ಜನ ಮಾತ್ರವೇ ಹೋಗ್ತಾರೆ. ಕಾರಣ, ಉಳಿದವರಿಗಾಗಿ ಯಾರು ಕೂಡ ವೇಟ್ ಮಾಡದೆ ಲೈಫ್ ಬೋಟ್ಸ್ ಒಳಗೆ ಏರಿದವರು ತ್ವರಿತ ಮಾಡುವುದೇ. ಹಡಗು ಮುಳುಗಲು ಪ್ರಾರಂಭವಾಗಿ 2 ಗಂಟೆ 25 ನಿಮಿಷಗಳು ದಾಟಿದೆ. ಅಂದ್ರೆ ಏಪ್ರಿಲ್ 15, 1912 ಅರ್ಧರಾತ್ರಿ 2 ಗಂಟೆ 5 ನಿಮಿಷಗಳಿಗೆ ಕೊನೆಯ ಲೈಫ್ ಬೋಟ್ ಕೂಡ ಹೋಗಿಬಿಡುತ್ತೆ. ಇನ್ನು ಹತ್ರ ಹತ್ರ 1500ಕ್ಕೂ ಹೆಚ್ಚು ಜನರು ಟೈಟಾನಿಕ್ ಶಿಪ್ ನಲ್ಲಿ ಉಳಿದು ಬಿಡುತ್ತಾರೆ. ಕೇವಲ 705 ಜನರು ಮಾತ್ರವೇ ಲೈಫ್ ಬೋಟ್ಸ್ ನಲ್ಲಿ ಸುರಕ್ಷಿತವಾಗಿ ಹೋಗ್ತಾರೆ. ಇನ್ನು ನಂತರ ಕೆಲವೇ ನಿಮಿಷಗಳಲ್ಲಿ ಟೈಟಾನಿಕ್ ಎರಡು ತುಂಡುಗಳಾಗಿ ಮುರಿದು ಹೋಗಿ ಅರ್ಧ ರಾತ್ರಿ 2 ಗಂಟೆ 20 ನಿಮಿಷಗಳಿಗೆ ಪೂರ್ತಿಯಾಗಿ ಪ್ರಜೆಗಳಿಂದ ಮುಳುಗಿ ಹೋಗಿಬಿಡುತ್ತೆ. ಅಂದ್ರೆ ಅಪಾಯಕ್ಕೆ ಗುರಿಯಾದ ಕೇವಲ 2 ಗಂಟೆ 45 ನಿಮಿಷಗಳು ಮಾತ್ರವೇ ನೀರಿನ ಮೇಲೆ ತೇಲಿತ್ತು. ಆ ಪ್ರಾಂತ್ಯದಲ್ಲಿ ಸಮುದ್ರದ ನೀರೆಲ್ಲ ಅತಿಯಾದ ತಂಪು ಮತ್ತು ಮಂಜಿನಿಂದ ತುಂಬಿ ಹೋಗಿರೋದ್ರಿಂದ ನೀರಿನಲ್ಲಿರುವ ಜನರೆಲ್ಲ ಕೆಲವು ನಿಮಿಷಗಳಲ್ಲಿ ಆ ತಂಪಾದ ನೀರನ್ನ ತಡೆದುಕೊಳ್ಳಲು ಆಗದೆ ನಿಧಾನವಾಗಿ ಬಾಡಿ ಫ್ರೀಸ್ ಆಗಿ ಸತ್ತೋಗ್ತಾರೆ. ಆ ದಿನ ರಾತ್ರಿ 2 ಗಂಟೆ 30 ನಿಮಿಷಗಳಿಗೆ ಸುಮಾರು 1500ಕ್ಕೂ ಹೆಚ್ಚು ಜನ ಈ ನೀರಿನಲ್ಲಿ ಪ್ರಾಣಗಳನ್ನ ಕಳೆದುಕೊಳ್ತಾರೆ. ಹೀಗೆ ಈ ರೀತಿ ಟೈಟಾನಿಕ್ ಘಟನೆ ಎಷ್ಟು ದುಃಖದಿಂದ ಮುಗಿಯುತ್ತೆ. ಈ ಶಿಪ್ ಮುಳುಗಿ ಹೋಗಿರುವುದರ ಮೇಲೆ ಎಷ್ಟೋ ಜನ ಎಷ್ಟೋ ರೀತಿಯ ಕಾರಣಗಳನ್ನ ತಿಳಿಸಿದ್ದಾರೆ. ಕೆಲವರು ಟೈಟಾನಿಕ್ ಐಸ್ಬರ್ಗ್ ಅನ್ನ ಡಿ ಹೊಡೆದಿಲ್ಲ, ಆ ಶಿಪ್ ನಲ್ಲಿ ಎಂಜಿನ್ಸ್ ಗಳಲ್ಲಿ ಫೈರ್ ಆಕ್ಸಿಡೆಂಟ್ ಆಗಿರೋದ್ರಿಂದ ಮುಳುಗಿ ಹೋಗಿದೆ ಎಂದು ಹೇಳ್ತಿದ್ದಾರೆ. ಬಟ್ ಯಾವುದು ಅಸಲಿ ನಿಜ ಎಂದು ಕೂಡ ಇಂದಿಗೂ ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ಈ ಶಿಪ್ ಅನ್ನ ನೀರಿನಿಂದ ಹೊರಗೆ ತೆಗೆದ್ರೆ ನಿಜಕ್ಕೂ ಈ ಅಪಾಯ ಹೇಗಾಯ್ತು, ಯಾಕಾಯ್ತು ಎಂಬ ಎಷ್ಟೋ ವಿಷಯಗಳು ತಿಳಿಯುತ್ತವೆ. ಆದ್ರೆ ಇಂದಿಗೂ, ಅಂದ್ರೆ ಟೈಟಾನಿಕ್ ಮುಳುಗಿ ಹೋಗಿ 120 ವರ್ಷಗಳು ದಾಟಿ ಹೋದ್ರೂ ಕೂಡ ಇಂದಿಗೂ ಹೊರಗೆ ತೆಗೆಯುತ್ತಿಲ್ಲ. ಯಾಕೆ ಟೈಟಾನಿಕ್ ಅನ್ನ ಹೊರಗೆ ತೆಗಿತಾ ಇಲ್ಲ? ಇಷ್ಟು ಟೆಕ್ನಾಲಜಿ ಇರುವ ಈ ಕಾಲದಲ್ಲೂ ಕೂಡ ಟೈಟಾನಿಕ್ ಅನ್ನ ಹೊರಗೆ ತೆಗೆಯಬೇಕು ಅಂತ ಯಾಕೆ ಅಂದುಕೊಳ್ತಿಲ್ಲ? ಹಾಗಾದ್ರೆ ಪ್ರಸ್ತುತ ಟೈಟಾನಿಕ್ ಪರಿಸ್ಥಿತಿ ಸಮುದ್ರದ ಕೆಳಭಾಗದಲ್ಲಿ ಹೇಗಿದೆ? ಈ 120 ವರ್ಷಗಳಲ್ಲಿ ಆ ಶಿಪ್ ಹೇಗೆ ತಯಾರಾಗಿದೆ? ಇನ್ನು ಕೆಲವು ವರ್ಷಗಳಲ್ಲಿ ಟೈಟಾನಿಕ್ ಶಿಪ್ ಪೂರ್ತಿಯಾಗಿ ಕಣ್ಮರೆಯಾಗಿ ಬಿಡುತ್ತೆ ಎಂದು ಹೇಳ್ತಿದ್ದಾರೆ. ಇದು ನಿಜಾನ? ಇಂತಹ ಎಷ್ಟೋ ಆಸಕ್ತಿಕರವಾದ ವಿಷಯಗಳನ್ನ ಈಗ ನೋಡೋಣ. ಸೊ ಈ ವಿಡಿಯೋ ನಿಮ್ಗೆ ಇಲ್ಲಿಯವರೆಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ.